Hi friends, welcome back to my channel. ಇದೇನಪ್ಪ ಮದುವೆಗೆ ಹೊರಟಂಗೆ ಹೊರಟು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ತಿದ್ದೀರಲ್ಲ, ಇವತ್ತು ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಡೇ. ನಮ್ಮ ಕಾಲೇಜಲ್ಲಿ ಫಂಕ್ಷನ್ ಇದೆ, ಗೆಟ್ ಟುಗೆದರ್ ಫಂಕ್ಷನ್ನು. ಹಾಗೆ ನನ್ನ ಫ್ರೆಂಡ್ಸ್ ಹಾಗೆ ನನ್ನ ಲೆಕ್ಚರ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈ ಥರದೊಂದು ಸ್ಪೆಷಲ್ ಡೇ ನನ್ನ ಲೈಫಲ್ಲಿ ಬರುತ್ತೆ ಅಂತಲೇ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗಾದರೆ ಬೇಗ ಹೋಗಿ ಮೀಟ್ ಮಾಡೋಣ ಬನ್ನಿ. ನಾನೇ ಲೇಟಾಗಿ ಬಂದಿದ್ದು, ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಬಂದಾಗಿತ್ತು. ಅವರೆಲ್ಲ ಕೆಳಗಡೆ ಫಂಕ್ಷನ್ ನಡೆಯೋ ನಡೀತಲ್ಲ ಅಲ್ಲಿ ಕೂತಿದ್ದಾರೆ ಸ್ಟೇಜ್ ಹತ್ರ. ನಾನು ಒಂದ್ಸಲ ಕ್ಲಾಸ್ ರೂಮೆಲ್ಲ ನೋಡ್ಕೊಂಡು ಹೋಗೋಣ ಅಂತ ನಾನೊಬ್ಬಳೇ ಬಂದೆ. ಅವರು ಆಲ್ರೆಡಿ ನೋಡ್ಕೊಂಡೆಲ್ಲ ಹೋಗಿದ್ದಾರೆ, ಹಾಗಾಗಿ ನಾನೇ ಬಂದೆ. ಹಾಗೆ ಇದು ನಮ್ಮ ಸ್ಟಾಫ್ ರೂಮು. ಇದ್ರ ಹತ್ರ ಬರೋತ್ತಿಗೆ ನಮಗೆ ತುಂಬಾ ಹೆದರಿಕೆ ಆಗ್ತಾಯಿತ್ತು ಕಾಲೇಜಲ್ಲಿ ಓದೋತ್ತಿಗೆ. ಇಷ್ಟೊಂದು ಖುಷಿಯಾಗಿ ನಾವು ಕಾಲೇಜಲ್ಲಿ ಓದ್ತಾ ಇರುವಾಗ ನಾನು ಈ ಕಾಲೇಜಿಗೆ ಬಂದೇ ಇಲ್ಲ ಒಂದಿನನೂ. ಇದು ಫಸ್ಟ್ ಟೈಮ್ ನಾನು ಇಷ್ಟು ಖುಷಿಯಾಗಿ ಕಾಲೇಜಿಗೆ ಬರ್ತಾ ಇರೋದು. ಅಯ್ಯೋ ದೇವರೇ, ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಷ್ಟು ಖುಷಿ ಆಗ್ತಾಯಿದೆ. ನಮ್ಮ ಕ್ಲಾಸ್ ರೂಮ್ ಒಂದು ನೋಡ್ಕೊಬರೋಣ ಬನ್ನಿ. ಇದು ನಮ್ಮ ಕ್ಲಾಸ್ ರೂಮಲ್ಲ, ಇದು ಕಾಮರ್ಸಿನವ್ರದ್ದು ಕ್ಲಾಸ್ ರೂಮು. ನನ್ನ ಆರ್ಟ್ಸ್ ನಮ್ಮದು ಕಾಂಬಿನೇಷನ್ನು, ಇದು ಕಾಮರ್ಸ್ ಅವ್ರದ್ದು ಕ್ಲಾಸ್ ರೂಮ್. ಓಕೆ, ನಂದು ಕ್ಲಾಸ್ ರೂಮ್ ಹಾಗೇ ನಾವು ಕೂರ್ತಾ ಇದ್ದಿದ್ದು ಬೆಂಚ್ ಎಲ್ಲ ನೋಡಿಕೊಂಡು ಒಂದ್ಸಲಿ ಕೂತ್ಕೊಂಡು ಬರೋಣ, ನೋಡೋಣ. ಇದೇ ನೋಡಿ ನಮ್ಮ ಕ್ಲಾಸ್ ರೂಮ್, ಇದು arts class room. Okay, wow super.
ನಾವೆಲ್ಲೆಲ್ಲೋ ಕೂರ್ತಾ ಇದ್ದಿದ್ದು ಲಾಸ್ಟ್ ಬೆಂಚ್. ನಿದ್ದೆ ಬಂದಾಗ ಹಿಂಗೆ ಮಲ್ಕೊಳ್ತಾನೂ ಇದ್ವಿ. ವಾವ್, ಬ್ಯೂಟಿಫುಲ್ ಮೆಮೊರೀಸ್ ಇದು. ಎಷ್ಟು ಒಳ್ಳೆ ಮೆಮೊರೀಸ್, ಸೂಪರ್ ಮೆಮೊರೀಸ್ ಇದು.
ಇದು ನಂದು ಬೆಸ್ಟ್ ಫ್ರೆಂಡು ಮೇಘನಾ ಅಂತ. ಇದು ನಮ್ಮದು ಕಾಲೇಜ್ ಮೇಟ್ಸ್ ಅಲ್ಲ, ಅಂಗನವಾಡಿನಲ್ಲೂ ನಾವು ಫ್ರೆಂಡ್ಸು, ಚೈಲ್ಡ್ಹುಡ್ ಫ್ರೆಂಡ್ಸು. ಅವಳು ಆಲ್ರೆಡಿ ಬಂದಾಗಿತ್ತು, ಬೇಗನೆ ಬಂದಿದ್ದಾರೆ, ನಾನೇ ಲೇಟಾಗಿತ್ತು. ಹಾಗೆಯೇ ಇವರೆಲ್ಲ ನಂದು ಕಾಲೇಜ್ ಮೇಟ್ಸು. ಏನಪ್ಪ ಇಷ್ಟು ಕಡಿಮೆ ಜನ ಇದ್ದಾರೆ ಅಂತ ಅಂದ್ಕೋಬೇಡಿ, ತುಂಬ ಜನ ಬಂದಿಲ್ಲ, ಅದು ಒಂದೇ ಬೇಜಾರು. ಇಷ್ಟೊಂದು ಜನ ನೋಡಬೇಕಾಗಿತ್ತು, ಆದರೆ ಯಾರೂ ಬಂದಿಲ್ಲ. ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲರನ್ನೂ. ಇವರು ನಮ್ಮ ಕಾಲೇಜ್ ಮೇಟ್ಸು. ಹಾಗೆ ಖುಷಿ ಆಯಿತು ಎಲ್ಲರನ್ನೂ ನೋಡಿ, ಎಲ್ಲರನ್ನೂ ಮಾತಾಡಿಸಿ ಎಲ್ಲ ಖುಷಿ ಆಯಿತು. ಹಾಗೆಯೇ ನಾವಿಬ್ಬರು ಇದೇ ಕೆಲಸ ಮಾಡ್ತಾಯಿದ್ದೀವಿ, ವೀಡಿಯೋ ಮಾಡೋಣ ಮಾಡೋಣ. ಅವಳದು ಯೂಟ್ಯೂಬ್ ಚಾನಲ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ. ವೀಡಿಯೋ ಮಾಡೋದೇ ಕೆಲಸ ನಮ್ಮಿಬ್ಬರಿಗೆ. ವೀಡಿಯೋ ಮಾಡೋದು, ಯಾರನ್ನಾದ್ರೂ ನೋಡಿ ಕಮೆಂಟ್ ಹೊಡಿಯೋದು, ನಗಾಡೋದು. ಮತ್ತು ನನ್ನ ಫ್ರೆಂಡ್ ಜೊತೆ ಕೂತ್ರೆ ಸತ್ ನಗಾಡಿ ನಗಡಿ ನಗಡಿ ಸತ್ತೋಗ್ತೀವಿ, ಅಷ್ಟೊಂದು ಕಾಮಿಡಿ ಮಾಡ್ತಾಳೆ. ಯಾರಿಗೋ ಕಮೆಂಟ್ ಎಲ್ಲ ಹೊಡೆಯೋಕ್ಕೆ ಅವಳಿಗೆ ಒಳ್ಳೆ ರೀತಿಲಿ ಗೊತ್ತು. ನಗಾಡಿ ನಗಾಡಿ ಸಾಕಾಗುತ್ತೆ, ಆ ಥರ ನಮಗಿದೆ ಕೆಲಸ.
ಹಾಗೆ ತುಂಬಾ ಖುಷಿ ಆಯಿತು, ಅಂದರೆ ಅಷ್ಟು ಖುಷಿ ಆಯಿತು, ಏ ಹೇಳೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಯಿತು. ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ಲೆಕ್ಚರ್ಸ್ನೆಲ್ಲ welcome ಮಾಡ್ತಾ ಇದ್ದೀವಿ. ಲೆಕ್ಚರ್ಸ್ ಎಲ್ಲ ಬರ್ತಾ ಇದ್ದಾರೆ. ಲೆಕ್ಚರ್ಸ್ ಎಲ್ಲ ಬರೋತ್ತಿಗೆ ಏನೋ ಒಂಥರ ಖುಷಿ. ಯಾಕಂದರೆ ಯಾವತ್ತೂ ಅಷ್ಟೇ ಲೆಕ್ಚರ್ಸರ್ನ ನೋಡಿ ಇಷ್ಟೊಂದು ಖುಷಿ ನಾವು ಕಾಲೇಜ್ ಡೇಸಲ್ಲಿ ಪಟ್ಟೇ ಇಲ್ಲ. ಯಾಕಂದರೆ ಲೆಕ್ಚರ್ಸ್ ಅವರೆಲ್ಲ ಬರೋತ್ತಿಗೆ ಅಯ್ಯೋ ಈ ಸರ್ ಬಂದಿದ್ದಾರೆ ಕಣೇ, ಅಯ್ಯೋ ಈ ಸರ್ ಬಂದಿದ್ದಾರೆ ಕಣೇ ಅಂತ ಹಂಗೆ ಅಂದ್ಕೊಳ್ತಾ ಇದ್ವಿ. ಯಾಕಂದರೆ ನಮ್ಮದು ಕಾಲೇಜ್ ಡೇಸ್ ಅಷ್ಟೊಂದು ಖರಾಬಾಗಿತ್ತು. ಕಾಲೇಜ್ ಡೇಸ್ ಅಂದರೆ ಇವಾಗ ನಮಗೆ ಹೈಸ್ಕೂಲೆಲ್ಲ ಇರುತ್ತಲ್ಲ, ಹೊಡಿಯೋದು, ಬೈಯೋದು, ಹೋಮ್ವರ್ಕು, ಕಾಪಿ ರೈಟಿಂಗು ಈ ಥರದ್ದೆಲ್ಲ ಇತ್ತು. ಏನಾದರೂ ಹೋಮ್ವರ್ಕ್ ಮಾಡಿ ಬಂದಿಲ್ಲ ಅಂದರೆ ಸೇಮ್ ಹೈಸ್ಕೂಲಲ್ಲಿ ಹೆಂಗೆ ಹೊಡಿತಿದ್ರೋ ಅದೇ ಥರ ನಮ್ಮ ಕಾಲೇಜ್ ಡೇಸ್ ಇತ್ತು. ಬೆಳಗ್ಗೆ ಎಂಟೂವರೆ ಎಂಟೂವರೆಗೆ ಮನೆ ಬಿಟ್ಟರೆ ನಾವು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದಿದ್ದು ಐದು ಗಂಟೆಗೆ. ಹಾಗಾಗಿ ಲೆಕ್ಚರ್ಸ್ ಎಲ್ಲ ಬರೋತ್ತಿಗೆ ಭಯನೇ ಆಗ್ತಾಯಿತ್ತು. ಬಟ್ ಇವತ್ತು ಲೆಕ್ಚರ್ಸ್ ಎಲ್ಲ ಬಂದು ಶೇಕ್ ಹ್ಯಾಂಡ್ ಕೊಡೋತ್ತಿಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಅವ್ರು ಬಂದು ಶೇಕ್ ಹ್ಯಾಂಡ್ ಕೊಟ್ಟು ಚೆನ್ನಾಗಿದ್ದೀರಾ ಹಂಗೆಲ್ಲ ಕೇಳೋತ್ತಿಗೆ ಸೂಪರ್ ಎಕ್ಸ್ಪೀರಿಯೆನ್ಸು, ಹೇಳೋಕ್ಕೆ ಆಗಲ್ಲ, ತುಂಬಾ ಖುಷಿ ಆಯಿತು ನಿಜ ಹೇಳಬೇಕು ಅಂದರೆ.
ನೆರೆಸಿರುವೆ ತುಂಗ ತಟದಲ್ಲಿ ಮೆರೆದಿರುವೆ ಶೃಂಗಿ.
ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಪಿಂಕ್ ಸ್ಯಾರಿ ಉಟ್ಟಿದ್ದಾರಲ್ಲ, ಅದು ನಮಗೆ ಉಮಾ ಮಿಸ್ ಅಂತ ಹಿಸ್ಟ್ರಿ ತಗೊಳ್ತಾ ಇದ್ದರು. ಅವ್ರ ಪಕ್ಕ ಇರೋ ಸರ್ ಪುಣೆ ಸರ್ ಅಂತ ನಮಗೆ ಎಕನಾಮಿಕ್ಸ್ ತಗೊಳ್ತಾ ಇದ್ದರು. ಅಲ್ಲಿ ಪಿಂಕ್ ಶರ್ಟ್ ಹಾಕಿದಾರಲ್ಲ ಅವ್ರು ನಮಗೆ ಕನ್ನಡ ತಗೊಳ್ತಾಯಿದ್ರು. ಅವ್ರ ಪಕ್ಕದಲ್ಲಿದ್ದಾರಲ್ಲ ಅವರು ಪ್ರಿನ್ಸಿಪಾಲು. ಆ ಕಡೆ ಯೆಲ್ಲೋ ಶರ್ಟ್ ಹಾಕಿದಾರಲ್ಲ ಅವ್ರು ನಮಗೆ ಪೊಲಿಟಿಕಲ್ ಸೈನ್ಸ್ ತಗೊಳ್ತಾ ಇದ್ದರು. ಇವರೆಲ್ಲರಿಗಿಂತ ಒಬ್ಬರು ಟಫ್ ಆಗಿರೋ, ಅಂದರೆ ನಮಗೆ ಟಫ್ ಆಗಿರೋ ಸಬ್ಜೆಕ್ಟ್ ತಗೊಳ್ಳೋ ಅಂಥ ಸರ್ ಇದ್ದಾರೆ. ಅವರೇ ಸ್ಟ್ರಿಕ್ಟ್ ಅಂದರೆ strict. English English sir M G M sir, Madhu sir ಅಂತ. ಪಾ copy writing, English copy writing, Kannada copy writing, home work ಏನು ಮಾಡಿಲ್ಲ ಅಂದರೆ ಸರಿಯಾಗಿ ಹೊಡಿತಾಯಿದ್ರು. ಇಲ್ಲಿ ಬರ್ತಾ ಬಂದಿದ್ದಾರಲ್ಲ ವೈಟ್ ಶರ್ಟ್ ಪ್ರಿಂಟೆಡು, ಇವರೇ ಅಷ್ಟು ಜೋರಿದ್ದರು.
ಅವಧಿಯ ಕಾಲ ನಮ್ಮ ಜೊತೆ ಇದ್ದರೂ ಸಹ ಒಳ್ಳೆಯ ಒಡನಾಟದಿಂದ ಇದ್ದರು. ತುಂಬಾ ಸ್ಟ್ರಿಕ್ಟ್ ಹಾಗೆ ಸ್ಟೂಡೆಂಟ್ಸ್ ವಿಚಾರದಲ್ಲಿ ತುಂಬಾ ಕನ್ಸರ್ನ್ ತೋರಿಸ್ತಾ ಇದ್ರು. ಇವರು ಶ್ರೀ ಎಂ ಆರ್ ನಾಗರಾಜ್ ಸರ್. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಕಾಲೇಜಿನಲ್ಲಿ ಮತ್ತು.
ಇಲ್ಲೂ ನಮಗೆ ಹುಡುಗಿನ ಹೂವು ಕೊಡೋಕೆ ಬರಲ್ವ?
ಅಶ್ವಿನಿ ಮೇಡಮ್ ಅವರು ದಯಮಾಡಿ ವೇದಿಕೆಗೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲು. ಯಾಕಂತ ಹೇಳಿದ್ದೀವಿ, ಗುರುವಂದನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಬನ್ನಿ ಅಂತ. ಆಯ್ತಂತ ಹೇಳಿ.
ನಮಗೆ ಅವಾಗೆಲ್ಲ ಕಾಲೇಜಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಬರ್ತಾ ಇರಲಿಲ್ಲ. ಯಾಕಂದರೆ ಜೈಲ್ ಥರ ಅನ್ನಿಸ್ತಾ ಇತ್ತು. ನಮ್ಮ ಕಾಲೇಜಿಂದ ಹೊರಗಡೆ ಕಾಲೇಜ್ ಗುಡ್ಡ ತುಂಬಾ ಒಳ್ಳೆ ಸೀನರಿ. ಅಲ್ಲಿಗೆಲ್ಲ ಹೋಗಬೇಕು ಅಂದರೆ ಗಡಗಡ ಅಂತ ನಡುಗ್ತಾ ಇದ್ವಿ. ಯಾಕೆ ಅಂದರೆ ಕಾಲೇಜ್ ಟೈಮಲ್ಲಿ ನಾವು ಆ ಕಾಂಪೌಂಡಿಂದ ಹೊರಗೆ ಇಳಿಯಂಗಿರ್ತಾ ಇರಲಿಲ್ಲ. ಇಳಿದ್ರೆ ಆವಾಗಲೇ ಹೊಡ್ತ.
ನಿನಗೆ ಅರ್ಥ ಆಗೋದಿಲ್ಲ. ಯಾವಾಗ ನೀನು ಮನಸ್ಸಿಗೆ ಮನೆ ಕಟ್ಕೊಂಡ್ಯೋ, ಹಿಸ್ಟ್ರಿ ಮೇಸ್ಟ್ರಿಗೆ ಸೈನ್ಸ್ ಲೆಕ್ಚರರ್ ನಮಸ್ಕಾರ ಮಾಡಬೇಕು ಅಂತ ಅನ್ಸೋದಿಲ್ಲ. ಯಾವಾಗ ನೀನು ಮನಸ್ಸಿಗೆ ಮನೆ ಕಟ್ಕೊಂಡಿಯೋ, ನನ್ನ ಹೆಂಡತಿಯ ಅಪ್ಪ ಅಮ್ಮನನ್ನು ನನ್ನ ಅಪ್ಪ ಅಮ್ಮನಾಗೆ ಗೌರವಿಸಬೇಕು ಅನ್ನೋ ಪ್ರಜ್ಞೆ ಬರೋದಿಲ್ಲ. ಯಾಕೆ ಕೇಳಿದ್ರೆ ಮನಸ್ಸಿಗೆ ಮನೆಯನ್ನ ಕಟ್ಕೊಂಡಿದ್ದೇವೆ. ಯಾವಾಗ ಮನಸ್ಸಿಗೆ ನಾವು ಮನೆಯನ್ನ ಕಟ್ಕೊಳ್ತೇವೋ, ಬಸರಿ ಹೆಂಗ್.
ಎಲ್ಲ ಸರ್ರಿಗೂ ಲೆಕ್ಚರ್ಸಿಗೂ ಇದು ಸನ್ಮಾನ ಎಲ್ಲ ಮಾಡಿದರು. ಅವರಿಗೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅವರೇ ಹೇಳ್ತಾರೆ, ನಾವು ಕಾಪಿರೈಟಿಂಗ್ ಕೊಡ್ತಾ ಇದ್ವಿ, ಹೊಡಿತಾ ಇದ್ವಿ, ಅಷ್ಟೊಂದು ನಮ್ಮನ್ನ ಎನಿಮಿ ಥರ ನೋಡ್ತಾ ಇದ್ರು ನಮ್ಮ ಸ್ಟೂಡೆಂಟ್. ಆದರೆ ನಮ್ಮ ಸ್ಟೂಡೆಂಟಿಂದ ಇಷ್ಟು ಒಳ್ಳೆ ಒಂದು ದೊಡ್ಡ ಗಿಫ್ಟ್ ನಮಗೆ ಸಿಗುತ್ತೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡ್ಕೊಂಡಿಲ್ಲ, ಕನಸಲ್ಲೂ ನೆನೆಸ್ಕೊಂಡಿರಲಿಲ್ಲ. ಬಟ್ ಇದೊಂದು ಒಳ್ಳೆ ಒಂದು ನಮ್ಮ ವೃತ್ತಿ ಜೀವನದಲ್ಲಿ ಇದೊಂದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್, ಒಳ್ಳೆ ನಮಗೆ ಒಂದು ಗಿಫ್ಟ್ ಅಂತ ಅವರೇ ಭಾಷಣದಲ್ಲೆಲ್ಲ ಹೇಳ್ತಾ ಇದ್ದರು. ಹಾಗಾಗಿ ನಮಗೂ ಇನ್ನೂ ಖುಷಿ ಆಯಿತು. ಯಾಕಂದರೆ ನಮ್ಮ ಶ್ರಮ ವ್ಯರ್ಥ ಆಗಿಲ್ಲ ಅಂತ. ಯಾಕಂದರೆ ನಮಗೂ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು, ಬಂದವರಿಗೆಲ್ಲರಿಗೂ ಖುಷಿ ಆಯಿತು. ಹಾಗಾಗಿ ಓಕೆ ಆ ಥರ. ಯಾಕಂದರೆ ಕಾಲೇಜ್ ಡೇಸ್ ಅಷ್ಟೊಂದು ಇದಾಗಿತ್ತು ನಮಗೆ. ನಮಗೆ ಎನಿಮಿ ಅಂದರೆ ನಮ್ಮದು ಮಧು ಸರು, ಇವಾಗ ಫೇವ್ರೆಟ್ ಸರ್ ಕೂಡ ಆಗಿದ್ದಾರೆ. ಯಾಕಂದರೆ ಅವ್ರನ್ನ ನೋಡುವಾಗ ಖುಷಿ ಆಗುತ್ತೆ ಇವಾಗ. ಆವಾಗ ತುಂಬಾ ದೊಡ್ಡ ಎನಿಮಿ ನಮಗೆ ಅವರು.
ಹೇಳಿದೆ ಬರಿ ಗುರುತುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲಿ, ಕಾರಿಡಾರ್ ಹಾಲಲ್ಲಿ.
ಫಂಕ್ಷನ್ ಮುಗಿಯೋತ್ತಿಗೆ ಮೂರು ಗಂಟೆ ಆಯಿತು. ಮೂರು ಗಂಟೆ ಆದಮೇಲೆ ಊಟ, ಪಲಾವು, ಹೋಳಿಗೆ, ಪಾಯಸ, ಪಲ್ಯ ಈ ಥರದ್ದೆಲ್ಲ ಇತ್ತು ಐಟಮ್ಸು. ಚೆನ್ನಾಗಿತ್ತು ಊಟ. ಊಟ ಮಾಡಿಕೊಂಡು ಇನ್ನು ಮನೆಗೆ ಹೋಗಬೇಕು. ಹೊಟ್ಟೆ ಹಸ್ವಾಗ್ತಾಯಿತ್ತು, ಯಾಕಂದರೆ ಮೂರು ಗಂಟೆ ಆಗಿತ್ತು ಟೈಮು. ಆದರೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಸ್ವಲ್ಪನೂ ಬೋರ್ ಆಗ್ತಾ ಇರಲಿಲ್ಲ.
ಹೋಳಿಗೆ ಈ ಕಡೆಯಿಂದ ನಾನು ತಿನ್ನೋದೇ ಕಾಣಿಸ್ತಿದೆ.
ಅಪ್ಪ, ಕಣ್ಕಪ್ಪೆಲ್ಲ ಸ್ಪ್ರೆಡ್ ಆಗಿದೆ. ಬಂದು ತಲೆನೋವು ಆಗ್ತಾಯಿದೆ. ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಆ ಸ್ಯಾರಿ ಒಂದು ಫಸ್ಟ್ ಬಿಚ್ಚಿ ಹಾಕ್ಬೇಕು ಅಂತ ಇತ್ತು, ಅಷ್ಟೊಂದು ಇದಾಗ್ತಾಯಿತ್ತು. ಸ್ಯಾರಿನೇ ಹೆವಿ ಟಯರ್ಡ್ ಮಾಡಿಸುತ್ತಪ್ಪ ಥರ. ಹಾಂ, ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನನ್ನ ಫ್ರೆಂಡ್ ನನ್ನ ಡ್ರಾಪ್ ಮಾಡಿದ್ಲು, ನನ್ನ ಫ್ರೆಂಡ್ ಕಾರಲ್ಲಿ ಡ್ರಾಪ್ ಮಾಡಿದ್ಲು ಆ ಥರ. ಓಕೆ, ಹಾಗಾದರೆ ಇವತ್ತಿನ vlog ಇಷ್ಟೇ. ಎಲ್ಲರಿಗೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you so much. Bye, take care, love you all.